ನಮಸ್ತೆ ಎಲ್ಲರಿಗೂ. ಇವತ್ತು ಗಾರ್ಡನಲ್ಲಿ ಯಾವ್ಯಾವ ಹೂವು ಇದ್ದಾವೆ ಅಂತ ನೋಡೋಣ ಸ್ವಲ್ಪ. ಯಾಕೆಂದರೆ ಇವತ್ತೂ ನಾವು ಸ್ವಲ್ಪ ಹಗ್ಗಗಳು ಮಾತ್ರ ಸುತ್ತಿಟ್ಟಿದ್ವಿ, ಆಮೇಲೆ ಗುಡಿಸಿ ಕ್ಲೀನ್ ಮಾಡಿದ್ದೀವಿ. ಮಳೆ ಅಂತೂ ಬಂದಂಗೂ ಅಲ್ಲ ಬಿಟ್ಟಂಗೂ ಅಲ್ಲ, ಆ ಥರ ಬರುತ್ತೆ. ಮೂರು ದಿನ ಆಯಿತು ತುಂಬ ಸಣ್ಣ ಮಳೆ, ಅದು ಗಿಡಕ್ಕೂ ನೀರು ಸಾಕಾಗ್ತಾಯಿಲ್ಲ. ದೊಡ್ಡ ದೊಡ್ಡ ಗಿಡಕ್ಕೆ, ಚಿಕ್ಕದಕ್ಕೆ ಪರವಾಗಿಲ್ಲ. ಆಮೇಲೆ ರೀಪಾಟ್ ಮಾಡಿರೋ ಗಿಡಗಳು ಮೇಲ್ಗಡೆ ಸ್ವಲ್ಪ ನೀರು ಹಾಕಬೇಕು, ಅವಕ್ಕೊಂದೇ ಹಾಕ್ಬಿಟ್ಟು ಇನ್ನು ಮಿಕ್ಕಿದ್ದು ಹಗ್ಗ ಎಲ್ಲ ಸುತ್ತಿಟ್ಟಿವಿ. ಇನ್ನು ಒಂದಿನ ಸುತ್ತಿದ್ರೆ ಪೂರ್ತಿ ಹಗ್ಗ ಸುತ್ತೋ ಕೆಲಸ ಆಗೋಗುತ್ತೆ. ಅದಾದಮೇಲೆ ಅವು ಹಗ್ಗಗಳು ಎಲ್ಲೆಲ್ಲಿ ಕಟ್ಟಬೇಕು ಅಂತೇಳಿ ಅದೊಂದು ಕೆಲಸ ಆಗುತ್ತೆ. ಈ ಭಾನುವಾರ ನೋಡಿ ನೋಡಿ ಅಲ್ಲಿ ಸುತ್ತಿಟ್ಟಿದ್ದೀವಿ, ಮೂರು ಬ್ಯಾಗ್ ಆಗಿದೆ. ಇನ್ನೂ ಒಂದು ಬ್ಯಾಗ್ ದೊಡ್ಡ ಬ್ಯಾಗ್ ಆಗ್ಬೋದು, ಇಷ್ಟಿದೆ. ಯಾಕೆಂದರೆ ಅವನ್ನ ನಾವು ಗಿಡ ಹಬ್ಸೋಕ್ಕೆ ಕಟ್ಟೋಕ್ಕೆ ಇದಾಗುತ್ತೆ. ನಾವು ಕೆಲಸ ಮಾಡುವಾಗ ತುಂಬ ತಂದಿದ್ವಲ್ಲ, ಅದೆಲ್ಲ ವೇಸ್ಟ್ ಆಗಿತ್ತಂತೆ ಬಿಸಾಕ್ಬಿಟ್ಟಿದೆ, ಒಂದು ಬ್ಯಾಗಲ್ಲಿ ತುಂಬಿಟ್ಟಿದ್ರು. ನಾವು ತಗೊಂಬಂದು ಇವಾಗ ಒಂದೊಂದೇ ಪೀಸು ಸುತ್ತಿಡ್ತಾಯಿದ್ದೀವಿ ನೋಡಿ. ಇವು ರೀಪಾಟ್ ಮಾಡಿರೋ ಗಿಡಗಳು ಎಲ್ಲವೂ ಯಾವೂ ಇದಾಗಿಲ್ಲ. ದಾಸವಾಳ ಒಂದೇ ಒಂದು ಇನ್ನೂ ಡಲ್ಲಿದೆ, ಮೊನ್ನೆ ಮಾಡಿರೋದು. ಅದು ಬಿಟ್ರಿಗಿನ ಇನ್ನೆಲ್ಲ ಗಿಡ ಚೇತರಿಸ್ಕೊಳ್ತಾ ಇದ್ದಾವೆ. ಸ್ಟಾರ್ ಫ್ರೂಟ್ ಗಿಡ ಅಂತೂ ನೋಡಿದ್ರಿ ನೀವು, ತುಂಬ ಹಸ್ರಾಗಿ ಈ ಥರ ಬಿಡ್ತಾನೆ ಇರಲಿಲ್ಲ ಮೊದಲು. ಆಮೇಲೆ ಇದು ನೋಡಿ ಗಲಾಟೆ ಹೂವು ಬೀಜಕ್ಕೆ ಬಿಟ್ಟಿದ್ದೀನಿ, ಇದು ಬೀಜ ಆಗ್ತಾಯಿಲ್ಲ, ಬೀಜಕ್ಕೆ ಬಿಟ್ಟಿದ್ದೀನಿ. ನೋಡೋಣ ಆ ಬೀಜ ಏನಾದ್ರು ಸ್ವಲ್ಪ ಮಳೆ ಬರಲಿಲ್ಲ ಅಂದರೆ ಒಣಗಿದ್ರೆ ನಮಗೆ ಇದಾಗುತ್ತೆ. ಆಮೇಲೆ ಇವು ಇವು ಮಾತ್ರ ತುಂಬ ಚೆನ್ನಾಗಿ ಬಿಡ್ತಾಯಿದೆ. ನಾವು ಮುಂದ್ಗಡೆ ಇಟ್ಟಿರೋದ್ರಿಂದ ಅಲ್ಲಿ ಕೂತ್ಕೊಂಡಾಗ್ಲೂ ಅದ್ರ ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದನ್ನು ಸ್ವಲ್ಪ ಎಲ್ಲ ಇಟ್ಟಿದ್ದೀವಲ್ಲ ಇಲ್ಲಿ, ಇದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು ಸ್ವಲ್ಪ ಇನ್ನೂ ಒಂದು ಗಿಡ ಇಟ್ಟಿದ್ದೀನಿ, ಇದು ಒಂದು ಗಿಡ, ಇದು ಸರಿಯಾಗಿ ಹೂವು ಬಿಡ್ತಿರ್ಲಿಲ್ಲ ಅಂತ ಇನ್ನೊಂದು ಇಟ್ಟಿದ್ದೀನಿ. ಇದ್ರದ್ದೇ ಅದು. ಇದು ಪಕ್ಕದಲ್ಲಿ ಸೈ ಸಸಿಗಳು ಬಂದಂಗೆ ಬರುತ್ತೆ ಕೆಳಗಡೆ ಮಣ್ಣಲ್ಲಿ. ಈಸಿಯಾಗಿ ಅದನ್ನು ಬೇರು ಸಮೇತ ತೆಗೆದ್ಬಿಟ್ಟು ಬೇರೆದ್ರಾಗ ಇಡ್ಬೋದು. ಇದು ಬೋಗನ್ವಿಲ್ಲ ಹೂವು ಆಗ್ತಾಯಿದೆ ನೋಡಿ. ಇದ್ರ ಕಟಿಂಗ್ ಇಟ್ಟಿದ್ದೆ ನೀರಲ್ಲಿ, ಚಿಗುರಿ ಒಂದು ಚಿಗುರಿತ್ತೆ, ಇನ್ನೂ ಒಂದು ಎರಡು ಚಿಗುರಿರಲಿಲ್ಲ, ನೋಡಬೇಕು. ಇದು ಅಂದರೆ ತುಂಬ ನಿಧಾನ. ನಾವು ಮಣ್ಣಲ್ಲಿಡೋದ್ರಿಂದ ಗ್ಯಾರಂಟಿ ಇರಲ್ಲ, ನೀರಲ್ಲಿ ಇಡೋದು ಮಾತ್ರ ಗ್ಯಾರಂಟಿ ಆಗಿರುತ್ತೆ. ಆದರೆ ದಿನ ನೀರು ಚೇಂಜ್ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಯಾವುದೇ ಕಟ್ಟಿಂಗ್ ನೀರಲ್ಲಿ. ಸಾಮಂತಿಗೆ ಒಂದು ಬಿಟ್ಟು ಇನ್ನೆಲ್ಲ ಗುಲಾಬಿ ಕೂಡ ನೀರಲ್ಲಿ ಇಟ್ಕೊಂಡು ನೀವು ಬೇರು ಬಂದಮೇಲೆ ರಿಪಾಟ್ ಮಾಡ್ಕೋಬೋದು. ಸಾಮಂತಿಗೆ ಮಾತ್ರ ಇರಲ್ಲ, ಅದು ಕೊಳ್ತೋಗ್ಬಿಡುತ್ತೆ. ಅದರಿಂದ ನೋಡ್ಕೊಂಡು ಯಾವ್ಯಾವ ನೀರಲ್ಲಿ ಬ ಆಲ್ಮೋಸ್ಟು ಕ ಇದು ಬೋಗನ್ವಿಲ್ಲ ಬರುತ್ತೆ, ಗುಲಾಬಿ ಬರುತ್ತೆ, ಆಮೇಲೆ ದಾಸವಾಳನೂ ಬರುತ್ತೆ ನೀರಲ್ಲಿ. ಆಮೇಲೆ ಇದು ಗೊತ್ತಿಲ್ಲ, ಇದನ್ನ ಇಟ್ಟಿಲ್ಲ, ಯಾಕೆಂದರೆ ಮಣ್ಣಲ್ಲೇ ಬೆಳೆಸಿದ್ದೀನಿ, ನೀರಲ್ಲಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಬರ್ಬೋದು ಅನ್ಸುತ್ತೆ ನನಗೆ. ಇದೆಲ್ಲ ಗಟ್ಟಿ ಕಟಿಂಗು, ಬರಲ್ಲ ನಮಗೆ ಮಣ್ಣಲ್ಲಿಟ್ಟರೆ ಅನ್ನೋರು ನೀರಲ್ಲಿ ಪ್ರಯತ್ನ ಪಡಿ. ಸ್ವಲ್ಪ ಕಷ್ಟಪಡಬೇಕು, ಡೈಲಿ ನೀರು ಚೇಂಜ್ ಮಾಡಬೇಕು ಮರೀದಂಗೆ. ಬೇರು ಬಂದಮೇಲೆ ಬೇಕಾದ್ರೆ ನೀವು ಬೇರೆ ಪಾಟ್ಗಳಿಗೆ ರಿಪಾಟ್ ಮಾಡ್ಕೊಂಡಾಗ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಆವಾಗ ಆ ಥರ ಮಾಡಿ. ಯಾಕೆಂದರೆ ಎಷ್ಟೋ ಜನ ನನಗೆ ಈ ಕಟಿಂಗು ಕಣಗಿಲ್ ಕಟಿಂಗೂ ಬರ್ತಾಯಿಲ್ಲ, ದಾಸವಾಳ ಕಟಿಂಗು ಬರ್ತಾಯಿಲ್ಲ ಅಂತ ಇದ್ದೀನಲ್ಲ, ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ನೀರಲ್ಲಿ ಪ್ರಯತ್ನ ಮಾಡಿ, ಬಂದೇ ಬರುತ್ತೆ. ಒಬ್ರ ಕೈಯಲ್ಲಿ ಬರಲ್ಲ, ಒಬ್ರ ಕೈಯಲ್ಲಿ ಬರಲ್ಲ ಅನ್ನೋದೇನಿಲ್ಲ, ಗಿಡಗಳು ಎಲ್ಲರ ಕೈಯಲ್ಲೂ ಬರುತ್ತೆ, ಪ್ರೀತಿಯಿಂದ ಬೆಳೆಸ್ಬೇಕಷ್ಟೇ. ನೋಡಿ, ಇದು ಇವತ್ತು ನೋಡೋಕ್ಕಿದು ಡಿಸೆಂಬರ್ ಹೂವು ಥರನೇ ಇರುತ್ತೆ. ಇದು ಚಿಕ್ಕ ಮುಳುಜಾಜಿ ಅಂತ ನನಗೆ ಹೇಳಿದ್ದೀನಿ ಮೊದಲೇ ಗಿಫ್ಟ್ ಕೊಟ್ಟು. ಇದಕ್ಕೂ ಅಷ್ಟೇ ಕಟಿಂಗಿಂದ ತುಂಬ ಈಸಿಯಾಗಿ ಬರುತ್ತೆ. ಇವು ಅಷ್ಟೇ ಕಟಿಂಗಿಂದ ತುಂಬ ಈಸಿಯಾಗಿ ಬರುತ್ತೆ. ಮೆಕ್ಸಿಕನ್ ಪೆಟೋನಿಯಾ ಮೂರು ಇದ್ದಾವೆ, ಮೂರೂ ನಾನು ಕಟಿಂಗಿಂದನೇ ಬೆಳೆಸಿರೋದು. ಅದೊಂದು ಮುಳುಜಾಜಿ, ಚಿಕ್ಕ ಮುಳುಜಾಜಿ ಅನ್ನೋದು ಮಾತ್ರ ಬೇರೆಯವ್ರ ಗಿಡ ಕೊಟ್ಟಿದ್ದು. ಅದು ಅದಾದಮೇಲೆ ನಾನು ಕಟಿಂಗಿಂದನೂ ತುಂಬ ಬೆಳೆಸಿ ಬೇರೆಯವ್ರಿಗೂ ಕೊಟ್ಟಿದ್ದೀನಿ ಅದು. ಇವೂ ಅಷ್ಟೇ, ಹಳೆಯ ಗಿಡ ತುಂಬ ಹಳೆ ಆದಮೇಲೆ ಸುಮ್ಮನೆ ಬೆಸ್ಟ್ ಅಟ್ಯಾಕ್ ಆಗುತ್ತೆ. ಅವಾಗ ನಾವು ಕಟಿಂಗ್ ಹೊಸದಾಗಿ ಇಟ್ಬಿಟ್ಟು ಮತ್ತೆ ಹೊಸ ಗಿಡಗಳು ಮಾಡ್ಕೋಬೋದು, ಈಸಿಯಾಗಿ ಬರ್ತವೆ, ಅವೇನು ಇದಾಗಲ್ಲ. ಇವಾಗ ಮಳೆಗಾಲ ಆಗಿರೋದ್ರಿಂದ ನಾನು ಕಟಿಂಗ್ ಬಗ್ಗೆ ತುಂಬ ಹೇಳ್ತಾ ಇದ್ದೀನಿ. ದಯವಿಟ್ಟು ಕಟಿಂಗು ಬೆಳೆಸ ಇಟ್ಟು ನೋಡಿ ನೀವು, ಬಂದೇ ಬರ್ತವೆ ಗ್ಯಾರಂಟಿ. ನೀರಲ್ಲಾದ್ರು ಪ್ರಯತ್ನ ಪಡಿ ಅಥವಾ ಮಣ್ಣೆ ಚಿಕ್ಕ ಚಿಕ್ಕದ್ರಲ್ಲಾದ್ರು ಪ್ರಯತ್ನ ಪಡಿ. ಚಿಕ್ಕದ್ರಲ್ಲಿಟ್ಟಾಗ ನಾವು ಡೈಲಿ ಅದನ್ನು ತಗಲ್ಸ್ದಂಗೆ ನೋಡ್ಕೋಬೇಕು. ಇದು ಎರಡು ಮೊಗ್ಗಾಗಿದೆ. ಆಮೇಲೆ ಇದು ಸ್ವಲ್ಪ ಮಳೆ ನೀರು ಜಾಸ್ತಿ ಆಗಿ, ಅಂದರೆ ಮಳೆ ನೀರು ಅಂದರೆ ನೀರಿನ ಅಂಶ ಕಮ್ಮಿ ಆದರೂ ಈ ಥರ ಉದುರುತ್ತೆ, ಎಲ್ಲೋ ಆಗಿ ಕ ಜಾಸ್ತಿ ಆದರೂ ಉಳುತ್ತೆ. ದಾಸವಾಳದಲ್ಲಿ ಇದೊಂದು ಪ್ರಾಬ್ಲಮ್ ಇರುತ್ತೆ. ಇಲ್ಲ ಅಂದರೆ ಮಿಲಿಬಗ್ಗು, ಅಂದರೆ ದಾಸವಾಳ ಸ್ವಲ್ಪ ಕೇರಿಂಗೆ, ಸೇವಂತಿಗೂ ದಾಸವಾಳ ನೋಡ್ಕೊಂಡಿರಬೇಕು. ನಾವು ಒಂಚೂರು ಯಾಮಾರಿದ್ರೂ ಅದಕ್ಕೆ ಮಿಲಿಬಗ್ ಅಟ್ಯಾಕ್ ಆಗ್ಬಿಡುತ್ತೆ. ನೋಡ್ತಾ ಇದ್ದರೆ ಏನು ಕಷ್ಟ ಏನು ಅನಿಸಲ್ಲ. ಇದನ್ನು ಅಷ್ಟೇ, ಇಟ್ಟು ಕಟಿಂಗಿಂದ ತುಂಬ ಈಸಿಯಾಗಿ ಬೆಳೆಸ್ಬರೋದು. ಸೇವಂತಿಗೆನೂ ಅಷ್ಟೇ, ಒಂದೊಂದು ಕಟಿಂಗ್ ಬರುತ್ತೆ. ಹೈಬ್ರಿಡ್ ಬಿಟ್ಟರೆ ಇನ್ನೆಲ್ಲ ಕಟಿಂಗಿಂದ ಬರುತ್ತೆ ಸೇವಂತಿಗೆ. ನಾಟಿವೆಲ್ಲ ಗುಲಾಬಿನೂ ಅಷ್ಟೇ, ನಾಟಿ ಹೂವು ಬರ್ತವೆ, ತುಂಬ ಚೆನ್ನಾಗಿ ಬರ್ತವೆ, ಕಷ್ಟಪಡೋದಿರಲ್ಲ. ಸ್ವಲ್ಪ ಹೈಬ್ರಿಡ್ ಕೇರ್ ತೊಗೋಬೇಕು ಗುಲಾಬಿಲಿ. ನಾನು ಇಟ್ಟಿದ್ದೀನಿ ಕಟಿಂಗು, ಸುಮಾರು ಬಂದಿದೆ. ವೈಟು ಬಂದಿತ್ತಲ್ವ, ಹೈಬ್ರಿಡೇ ಅದು, ಅದು ಬಂದಿದೆ ಇವಾಗ. ಅದು ನೋಡಿ ಇವಾಗ ಕಟಿಂಗಿಂದ ಮೂರು ಗಿಡನ ನಾಲ್ಕು ಗಿಡನ ಆಗಿದೆ ನನ್ನ ಹತ್ರ. ಇದೂ ಅಷ್ಟೇ, ನಾನು ಕ ಮದರ್ ಪ್ಲ್ಯಾಂಟಿಂದ ಎರಡು ಗಿಡ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೀನಿ. ಮದರ್ ಪ್ಲ್ಯಾಂಟ್ ತುಂಬ ಸ್ಟೆಮ್ ಕೆಳಗಡೆ ದಪ್ಪ ಆದಾಗ ನಾನು ಅದನ್ನು ತೆಗೆದು ಇದು ಹೊಸದು ಇಡೋದ್ರಿಂದ, ನಾವು ಪಾಟಲ್ಲಿ ಬೆಳೆಸೋದಲ್ವ, ಆವಾಗ ನಮಗೆ ಹೊಸ ಗಿಡಗಳು ಜಾಸ್ತಿ ಹೂವು ಕೊಡುತ್ತೆ. ಮದರ್ ಪ್ಲ್ಯಾಂಟು ಸ್ವಲ್ಪ ರೆಂಬೆಗಳು ಜಾಸ್ತಿ ಇರುತ್ತೆ. ನಂದು ಇವಾಗ ದೊಡ್ಡ ಡ್ರಮ್ಮಲ್ಲಿ ಹಾಕಿರೋದು ಅಷ್ಟೇ ಅಲ್ವ, ಅದಕ್ಕೆ ನಾನು ಅದನ್ನು ಕಟಿಂಗ್ಗಳು ಮೊನ್ನೆ ಪ್ರೂನ್ ಮಾಡಾದಮೇಲೆ ನೆಡಬೇಕು. ನೀರಲ್ಲಿ ಇಟ್ಟಿದ್ದೀನಿ, ದಿನ ನೀರು ಚೇಂಜ್ ಮಾಡ್ತಾಯಿದ್ದೀನಿ. ಅವನ್ನು ಇಟ್ಟು ಅವೊಂದೆರಡು ಗಿಡ ಮಾಡ್ಕೊಂಡ್ಮೇಲೆ ನಾನು ಆ ಡ್ರಮ್ ತೆಗೆದ್ಬಿಟ್ಟು ಬೇರೆ ಹಣ್ಣಿನ ಗಿಡಕ್ಕೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. ಅದಕ್ಕೂ ಕ ನಾವು ಅಂದ್ಕೊಳ್ದಾಗಲೇ ಒಂದೊಂದು ಸರಿ ಅದೆಷ್ಟಕ್ಕದೇ ಆಗ ಕೆಲಸ ಆಗಬೇಕು ಅಂದಾಗ ಬಂದುಬಿಡುತ್ತೆ. ಇದು ಟುರೋನಿಯಾ ಅಂತಾರೆ, ಡಿಕೊಮೊ, ಸಾರಿ ಡಿಕೊಮೊ ಹೂವು. ಅದು ಎಲ್ಲೋ ಮಾತ್ರ ಬಿಡ್ತಾಯಿದೆ, ಇನ್ನಿಲ್ಲ.
ಕರಿಬೇವಿನ ಗಿಡ ಪ್ರೂನ್ ಮಾಡಿಬಿಟ್ಟಿದ್ದೆ ಪೂರ್ತಿ, ಒಂದು ಎಲೆ ಇಲ್ದಂಗೆ. ಇವಾಗ ಹೊಸ ಎಲೆ ತುಂಬ ಚೆನ್ನಾಗಿ ಚಿಗುರುತ್ತೆ. ಸ್ವಲ್ಪ ಬೀಜಗಳು ಹಾಕ್ಕೊಳ್ತಾ ಇದ್ದೀನಿ ಅಲ್ಲಲ್ಲಿ. ಇದು ಒಂದು ಚಿ ಸ್ವಲ್ಪ ಡಲ್ಲಿದೆ ಯಾಕೋ ಚಳಿಗಾಲಕ್ಕೂ ಏನೋ. ಇದ್ರ ಮೇಲೆ ನಾನು ಫಂಗಸೈಡ್ ಹೊಡೆದಿದ್ನಲ್ಲ, ಅದು ಆ ಥರ ವೈಟ್ ವೈಟ್ಗೆ ಕಾಣಿಸ್ತಾ ಇರೋದು. ಫಂಗಸ್ಸು ಆವಾಗ ಮೊನ್ನೆ ಸ್ಪ್ರೇ ಮಾಡಿದ್ನಲ್ಲ ನೋಡಿ, ಇದು ತುಂಬ ಹಣ್ಣಾಗಿದೆ. ಆರ್ಟಿಫಿಷಿಯಲ್ ಆರೆಂಜ್ ಜ್ಯೂಸ್ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಬ ಇದು ಹಸಿ ಶುಂಠಿ ಒಂಚೂರು ಜೇನುತುಪ್ಪ ಎಲ್ಲ ಹಾಕ್ಕೊಂಡು ಸು ಜ್ಯೂಸ್ ಮಾಡ್ಕೊಂಡ್ರೆ ನಿಂಬೆಹಣ್ಣು ಗಾತ್ರನೇ ಬಿಡೋದಿವು. ತುಂಬ ಚೆನ್ನಾಗಿರುತ್ತೆ. ಈ ಥರ ನೋಡೋಕ್ಕೂ ಚೆನ್ನಾಗಿರುತ್ತೆ. ಗಿಡದ ತುಂಬ ಹಣ್ಣು, ಅದರಿಂದ ಇವನ್ನ ಒಂಚೂರು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಮೊನ್ನೆನೂ ನನ್ನ ಮಗ ಒಂದು ಮೂರು ನಾಲ್ಕು ಕಿತ್ಬಿಟ್ಟು ಜ್ಯೂಸ್ ಮಾಡಿದ್ದ, ಅವನಿಗೂ ನನಗೂ ನಮ್ಮ ಅಳಿಯಂಗೂ ಎಲ್ಲರಿಗೂ ಜ್ಯೂಸ್ ಮಾಡಿದ್ದ ಭಾನುವಾರ. ಅವನು ಶುಂಠಿ ಎಲ್ಲ ಹಾಕಿ ಮಾಡಿರೋದ್ರಿಂದ ತುಂಬ ರುಚಿಯಾಗಿತ್ತು. ಅದಕ್ಕೆ ಹೇಳಿದೆ ನಾನು, ಬರೀ ಸಕ್ಕರೆನೋ ಬೆಲ್ಲನ ಯಾವ್ದಾದ್ರು ಹಾಕ್ಕೊಳ್ಳಿ, ಇಲ್ಲಾಂದರೆ ಜೇನುತುಪ್ಪ ಶುಂಠಿ ಹಾಕ್ಕೊಂಡು ಇದ್ರ ರಸ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗೂ ಇರುತ್ತೆ, ರುಚಿನೂ ಇರುತ್ತೆ. ಅದಕ್ಕೆ ಹೇಳಿದ್ದು. ಇವತ್ತು ನಾನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟೊಂದು ಹಣ್ಣಾಗಿತ್ತು, ಅವನ್ನೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.